ಹಲೋ ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಆರಾಮಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟಮ್ ಕ್ಲಿಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ದಿನ ಹೇಗೋಗುತ್ತೆ ಅಂತ ತೋರಿಸ್ತೀನಿ. Welcome to my channel. Yeah, ಇವತ್ತು ದಿನ ಸಂಡೇ ವ್ಲಾಗ್ ಆಗಿರುತ್ತೆ. ಸೊ friendship day special ಆಗಿ ಪವಿ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಈಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಏನೂ ಗೊತ್ತಿಲ್ಲ. No plan, nothing. So Pavi ಅವ್ರ ಮನೆಗೆ ಹೋಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ರೈಟ್ ನಾವು ಈಗ 10:30 ಆಗಿದೆ. ನಾನು ಅವ್ರ ಮನೆ ರೀಚ್ ಆಗೋ ಅಷ್ಟರಲ್ಲಿ I think 11:30 something ಆಗ್ಬೋದು. ನಾನು ಎಷ್ಟೇ ರೆಡಿಯಾಗಿ ಹೆಂಗೆ ಹೋದ್ರೂ ನನ್ನ ಬೈಕ್ ಲುಕ್ ಈ ರೀತಿಯೇ ಇರುತ್ತೆ. ಸೊ ಫುಲ್ ಜರ್ಕಿನ್ ಹಾಕ್ಕೊಂಡು ಫುಲ್ ಸ್ಕಾರ್ಫ್ ಕಟ್ಕೊಂಡ್ಬಿಡ್ತೀನಿ. ಸೇಫ್. ನಾನು ಫುಲ್ ಪ್ಯಾಕ್ ಆಯಿತು. ಹೆಲ್ಮೆಟ್ ಹಾಕ್ಕೊಂಡು ನನ್ನ ಅಂಬಾರಿ ನನಗೋಸ್ಕರ ಕಾಯ್ತಾ ಐತೆ. ಇದು ನಾನು ಬೈಕ್ ಓಡಿಸೋ ಹುಟ್ಟು. ಬನ್ನಿ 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 ಬನ್ನಿ. ರೆಡಿಯಾಗಿ ಕೂತುಟ್ಟವ್ರೆ.
ಫೈನಲ್ ಆಗಿ ಪವಿನೂ ಪಿಕ್ ಮಾಡಿಕೊಂಡು, ಪಾಪನೂ ಪಿಕ್ ಮಾಡಿಕೊಂಡು ಚಂದ್ರ ಲೇಔಟಿಂದ ನಾವು vijaynagar ಕಡೆಗೆ ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ. ಸೊ ಒಂದು ಸೀರೆ ತೊಗೊಳ್ಳೋಣ, ಹೆಂಗಿದ್ರು ವರಮಹಾಲಕ್ಷ್ಮಿ ಬಂತು, ಅಮ್ಮಂಗೆ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಯಾರಿ ಶಾಪಿಗೆ ಹೋಗಿದ್ವಿ. ಸೊ ಅದು ನಾನು ರೀಲ್ಸಲ್ಲಿ ನೋಡಿದ್ದೆ ಇವ್ರದ್ದು, ಹೆಂಗಿದೆ ಕಾಸ್ಟು ಏನು ನೋಡೋಣ ಅಂತ ಅಂದ್ಕೊಂಡು ಚೆಕ್ ಮಾಡಿದ್ವಿ. ಓಕೆ, ರೀಸನಬಲ್ ಪ್ರೈಸಲ್ಲಿ ಆಫರ್ ನಡೀತಾ ಇತ್ತು ಸೊ ಸ್ಯಾರೀಸ್ದು. ಸೊ ಅಲ್ಲೇ ನಾವು ನೋಡ್ತಾ ಇದ್ವಿ.
ತುಂಬಾ ಗ್ರ್ಯಾಂಡ್ ಇದೆ.
ಮೆಟೀರಿಯಲ್ ಏನಂದ್ರೆ ಮ್ಯಾಮ್ ಇದು
ಪಲ್ಲು ಎಲ್ಲ ಎಷ್ಟು ಗ್ರ್ಯಾಂಡ್ ಇದೆ ನೋಡಿ. ಇದು ಟಿಶ್ಯೂ ಟೈಪ್ ಬರುತ್ತೆ.
ಯಾವುದು?
Tissue, tissue.
Tissue, okay.
ತುಂಬಾ ಚೆನ್ನಾಗಿದೆ. ಕಲರ್ಸ್ ಇದೆ ನೋಡಿ.
ಈ ಸ್ಯಾರಿ ನನಗಿಷ್ಟ ಆಯಿತು. ಸೊ ಬೇರೆಯವರು ಕೈ ಹಾಕೋಕ್ಕೂ ಮುಂಚೆ ನಾನು ಈ ಸ್ಯಾರಿನ ತೊಗೊಂಬಿಟ್ಟೆ. ಒಂದಷ್ಟು ಸ್ಯಾರಿ ನೋಡಿದ್ವಿ. ಟೋಟಲಾಗಿ 5 ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ವಿ. ಈವನ್ ಆಲ್ಸೋ ಅಲ್ಲೇ ಕೂಡ ರೆಡಿಮೇಡ್ ಬ್ಲೌಸ್ ಕೂಡ ಅವೈಲೇಬಲ್ ಇತ್ತು. ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ನನಗೆ ಯಾಕೋ ರೆಡಿಮೇಡ್ ಬ್ಲೌಸ್ದು ಕಾಸ್ಟ್ ಜಾಸ್ತಿ ಅಂತ ಫೀಲ್ ಆಯಿತು. ಸೊ ಅದಕ್ಕೆ ನಾನು ನೋಡೋಣ ನೆಕ್ಸ್ಟ್ ಟೈಮ್ ಅಂತ ಅಂದ್ಕೊಂಡು ಜಸ್ಟ್ ಹಾಗೆ ನೋಡಿಕೊಂಡು ಬಿಲ್ಲಿಂಗ್ ಕಡೆಗೆ ಹೋದ್ವಿ. ಅಪ್ರಾಕ್ಸಿಮೇಟ್ಲಿ ಸ್ಯಾರಿ ಶಾಪಲ್ಲೇ ನಾವು ಒಂದು 2 ಅವರ್ಸ್ ಮೇಲೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಅನಿಸುತ್ತೆ. ಸೊ ಹೋದ್ಮೇಲೆ ಸೆಲ್ಫಿ ವೀಡಿಯೋ ತೊಗೊಳ್ದೇ ಇರೋಕ್ಕಾಗತ್ತಾ? ಸೊ ಹಾಗೆ ಒಂದು ಬೈಟ್ಸ್ನ ತೊಗೊಂಡು.
ಕಂಪ್ಲೀಟ್ ಆಯ್ತು. ಇವತ್ತಿನ ಬಿಲ್ ಆಲ್ಮೋಸ್ಟ್ ಏನು ತಗೊಂಡ್ವಿ ಏನು ಎತ್ತ ಅಂತ ನಾಳೆ ಬಂದು ಹೇಳ್ತೀನಿ, ಇಲ್ಲ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಗೈಸ್. ಬಾ ಹೋಗೋಣ, ಬಾರಿ ನೀನ್ ನೋಡು. ಸಕು ಬಾ ಸಕು.
ಪವಿಯವ್ರ ಪಾಪು ಅಂತೂ ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ಅವಳನ್ನ ಅಲ್ಲಿಂದ ಹೊರಗಡೆ ಕರ್ಕೊಂಬರೋಕ್ಕೇನೋ ಒಂದು 10 ನಿಮಿಷ ಆಯಿತು ಅನ್ಕೋತೀನಿ. ಅವಳಿಗೆ ನೈಸ್ ಹೊಡೆದು ಪೂಸಿ ಹೊಡೆದು ಹೆಂಗೋ ಹಂಗೋ ಹಿಂಗೋ ಮಾಡಿಕೊಂಡು ಅಲ್ಲಿಂದ ಈಚೆ ಬಂದ್ವಿ. ಸೊ ಫೈನಲಾಗಿ ಜುಡಿಯೋಗೆ ಹೋಗೋಣ ಅಂತ ಅಂದ್ಕೊಂಡು ಆಫರ್ ಇದೆ ಅಂತಿದ್ರಲ್ಲ ಅಂತ ಹೋದ್ವಿ. ಟು ಬಿ ಆನೆಸ್ಟಾಗಿ ಹೇಳ್ತೀನಿ, ನನಗೆ ಹೋಗಿದ ತಕ್ಷಣ ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಏನೋ ಒಂಥರ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ ಅಷ್ಟು ಜನನ ನೋಡಿ. ನಾನು ಅಲ್ಲಿ ಏನೂ ಒಂದು ಚೂರು ಏನೂ ಪರ್ಚೇಸ್ ಮಾಡಿಲ್ಲ. ಆ್ಯಂಡ್ ನನಗೆ ಅಲ್ಲಿ ಹೋಗೋಕ್ಕೆ ಏನೋ ಒಂಥರ ಫೀಲ್ ಆಗೋಯ್ತು. ಸೊ ಅದಕ್ಕೆ ಅಲ್ಲಿಂದ ನಾವು ರಿಟರ್ನ್ ಬಂದು ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಕೊಂಡು ಬಂದ್ವಿ.
ನೀನೇ ಹೋಗು, ಬಾಯ್. ಏನ್ ಬೇಕು? ಜಿಯಾ. ಫಸ್ಟ್ ನಿನಗೆ ಜಿಯಾ ಬೇಕಾ? ಜಿಯಾ ಬಿಟ್ಟು ಬೇರೆ ಏನ್ ಬೇಕು?
ಪವಿಯವ್ರ ಅಮ್ಮಗೆ ಹಾಗೆ ನಮ್ಮ ಚಿಕ್ಕಮ್ಮಗೂ ಕೂಡ ಸ್ಯಾರಿ ಅಲ್ಲೇ ತೊಗೊಂಡಿದ್ವಿ. ಸೊ ಪಿಜ್ಜಾ ಆರ್ಡ್ರ್ ಮಾಡಿದೆ, ಬಟ್ ನಾನಿದು ಈ ಮಂತ್ ಸೆಕೆಂಡ್ ಟೈಮ್ ತಿಂತಾ ಇರೋದು, ಅಷ್ಟು ಇಷ್ಟಪಡಲ್ಲ. ಬಟ್ ಯಾಕೋ ಈ ಸಲ ತಿನ್ನಬೇಕು ಅಂತ ಅಂದ್ಕೊಂಡು ಆರ್ಡ್ರ್ ಮಾಡಿದೆ.
ನೀನು ಅದು ತಿಂದ್ರೇನೆ ಅಮ್ಮ ಅದು ಕೊಡೋದು.
ಫಸ್ಟ್ ಗೋಸಪ್ಪ.
ಏನು ಹೊಡಿತಾರೆ ಅವರು ನಿಂಗೆ ಬಂದು ಶಾಪ್ ಅವರು ನಿಜ ಹೊಡಿತಾರೆ.
ಅಪ್ಪನ ಕರಿತೀನಿ, ಏನು ತಗೊಳ್ಳೋದು?
ಸತ್ಯ ಹೆಂಗಿತ್ತು?
Super super.
ಬಟ್ಟೆ ಎಲ್ಲ ಗಲೀಜ್. ಸೂಪರ್. ಹಾಯ್ ಮಾಡು.
ಮುತ್ತ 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 ಮುತ್ತ.
ಸದ್ಯಕ್ಕೆ ಶಾಪಿಂಗ್ ಎಲ್ಲ ಮುಗೀತು. ಆಂಟಿ ಮನೆ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ನನ್ನ ತಮ್ಮನ್ನ ಕರ್ಕೊಂಡು ಅಲ್ಲಿಂದ ನಾನು ನಮ್ಮ ಮನೆಗೆ ಹೋಗಬೇಕು. ಸೊ ಸೀರೆನೆಲ್ಲ ಅವ್ರಿಗೆ ಕೊಡ್ತೀನಿ. ಅವರು ಯಾರಿಗೆ ಯಾವ್ದು ತಂದಿರೋದು, ಎಷ್ಟಾಯಿತು ಅಂತ ಕೇಳಿ ನೋಡ್ತೀನಿ. ಏನು ಹೇಳ್ತಾರೆ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ, ಓಕೆನಾ? ಸದ್ಯಕ್ಕೆ ಇನ್ನೂ ನನ್ನ ತಮ್ಮ ಬಂದಿಲ್ಲ. ಮೇಲ್ಗಡೆ ಮನೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟೊತ್ತಾಗುತ್ತೆ ಅವ್ನು ಬರೋದು. ತುಂಬ ಬಿಸಿಲಿದೆ ಗೈಸ್, ಆಗ್ತಾಯಿಲ್ಲ. ಈ ಥರ ಪ್ಯಾಕ್ ಮಾಡಿಕೊಂಡು ನೀವು ಓಡಾಡಿದ್ದೀರಾ ನೋಡಿ. ಬಂದ ಕೊನೆಗೂ 5 ನಿಮಿಷ ಆಯಿತು ನಾನು ಬಂದು, ಈಗ ಬರ್ತಾವನೆ.
ನನ್ನ ತಮ್ಮ ಫೋನ್ ಮಾಡಿ ಏನಾದ್ರು ತಿಂಡಿ ತೊಗೋಬಾ ಅಂತ ಹೇಳ್ದ. ಸೊ ಅದಕ್ಕೆ ಬ್ರೆಡ್ ಟೋಸ್ಟು ಏನಾದರೂ ಸ್ನ್ಯಾಕ್ಸ್ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಬಂದ್ವಿ. ಅಲ್ಲಿಂದ ತೊಗೊಂಡು ಮನೆಗೆ ಹೋದ್ವಿ.
ಓಪನ್ ಮಾಡಿ ನೋಡು, ಸೀರೆ ಇಷ್ಟ ಆಯ್ತಾ ಹೇಳು.
ಸೀರೆ ಇಷ್ಟ ಆಯಿತು.
ಬ್ಲೌಸ್ ನೋಡು,
ಕಾಟನ್ ಸೀರೆ ತರ ಐತೆ.
ವೇಟ್ ಐತೆ ಸೀರೆ.
ರೇಟ್ ಎಷ್ಟು ಹೇಳ್ಕೊಂಡಿಯಾ?
ಆ ಥರದ್ದೇ ನಿನ್ಗೂ ನೋಡಿದ್ದು. ನಾನು ಎತ್ತಿನ ಕೈ ಹಾಕೋ ಅಷ್ಟರಲ್ಲಿ ಇನ್ನೊಬ್ಳು ಬಂದು ಕೈ ಹಾಕ್ಬಿಟ್ರು.
ಬ್ಲೌಸ್ ಇದೇ ಥರ ಅನ್ಸುತ್ತೆ.
ಅದು ಸೆರಗು.
ಈ ಕಡೆ ಬ್ಲೌಸ್. ಈ ಕಡೆ ಸೆರಗು.
ರೆಡ್ ಕಲರ್ ಇದ್ರೆ ಸ್ಟಿಚ ಮಾಡ್ಸಕ್ ಹೋಗ್ಬೇಡ.
ಏಕೆ?
ಅದು ಹಾಕೋಬೋದಲ್ಲ ಹಂಗೆ.
ಈ ಥರದ್ದು.
ಟೋಟಲ್ ಆಗಿ 5 ಸ್ಯಾರೀಸ್ ತೊಗೊಂಡಿದ್ದು. ಅದರಲ್ಲಿ ಆಲ್ರೆಡಿ ಒಂದು ಆಂಟಿಗೆ ಕೊಟ್ಟಾಯಿತು, ಇನ್ನೂ ಒಂದು ಪವಿಯವ್ರ ಅಮ್ಮಗೆ ಕೊಟ್ವಿ. ಲೈಕ್ ಪವಿಯವ್ರ ಅಮ್ಮಗೆ ಕೊಟ್ಟಿದ್ದ ಸ್ಯಾರಿ ಸೇಮ್ ಇದೇ ಥರ ಇತ್ತು. ಇದು ಮೈಸೂರು ಸಿಲ್ಕ್ ಅಲ್ಲ, ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಸೆಮಿ ಹೇಳ್ತಾರಲ್ಲ ಆ ರೀತಿ.
ವ್ಲಾಗ್ ಮಾಡೋ ಇದರಲ್ಲಿ ನನಗೆ ಗೊತ್ತಾಗಲಿಲ್ಲ, ವೀಡಿಯೋಸ್ ತುಂಬ ಮಾಡಿದ್ದೆ, ಬಟ್ ಆದರೆ ವಾಯ್ಸೇ ತೊಗೊಂಡಿಲ್ಲ. ಇದು second sari, green, parrot green ಮತ್ತು ಡಾರ್ಕ್ ಗ್ರೀನ್ ಬರುತ್ತೆ. ಸೊ ಇದ್ರದ್ದು ಕಾಸ್ಟು ಕೂಡ ನಾನು ನೀವು ಕಮೆಂಟ್ ಮಾಡಿ ಹೇಳಿ, ನಾನು ತಿಳಿಸ್ತೀನಿ. ತುಂಬ ಬೇಜಾರಾಗ್ತಿದೆ, ಎಂತಕ್ಕೆ ಈ ರೀತಿ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಆ್ಯಂಡ್ ಇನ್ನೂ ಒಂದು ಸ್ಯಾರಿ ಬಂದು pink colour, dark pink, pure cotton ಇದೆ ಇದು. ಆ್ಯಂಡ್ ನಾನು ಪ್ರತಿಯೊಂದು ಇನ್ಡೆಪ್ತಾಗಿ ಕೂಡ ವೀಡಿಯೋದಲ್ಲಿ ಹೇಳಿದ್ದೆ, ಬಟ್ ನಾನು ಬ್ಯಾಡ್ ಲಕ್ಕೋ ಏನೋ ಗೊತ್ತಿಲ್ಲ, ವಾಯ್ಸ್ ತೊಗೊಂಡಿಲ್ಲ, ಏನು ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಕಂಪ್ಲೀಟ್ ಆದಮೇಲೆ ಎಡಿಟಿಂಗ್ ಮಾಡುವಾಗ ನೋಡ್ತಾ ಇದ್ದೀನಿ, ವಾಯ್ಸೇ ತೊಗೊಂಡಿಲ್ಲ, ಬ್ಲರ್ ಬ್ಲರಾಗಿ ಬಂದುಬಿಟ್ಟಿದೆ ವೀಡಿಯೋದಲ್ಲೆಲ್ಲ. ನಾವು ತೊಗೊಂಡಿದ್ರಲ್ಲಿ ತುಂಬ ಲೋಯೆಸ್ಟ್ ಪ್ರೈಸ್ ಕೊಟ್ಟಿದ್ದು ಈ ಕಾಟನ್ ಸ್ಯಾರಿಗೇ. ಸೊ ಇಷ್ಟ ಆಗಿತ್ತು.
ನಾನು ಜಾಸ್ತಿ ವ್ಲಾಗ್ ಕೂಡ ಮಾಡೋಕ್ಕಲ್ಲ, ಯಾಕೆಂದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಇಲ್ಲ. ನಾನು ಸ್ವಲ್ಪ ಅದಕ್ಕೆ ಏನಾದರೂ ಮಾಡಬೇಕು. ಸೊ ಏನಾದ್ರು ತಲೆ ಓಡಿಸಿ ಕೆಲಸ ಮಾಡ್ತೀನಿ. So thank you so much.